रुत्रिमाय तमसे भक्ति तमसे रुद्रा रुद्रा तमसे कभक्ति भक्ति कति ने तमसे तमसे कपत्ति षत्रेदा षत्रेदा कपत्ति तपसे

राय क्षति राजभराम है भलाम प्र क्षति राय जगत ती राजभराजती राय दी राजा प्रभ राम है भला है प्रभ रातिम मतिम भलाम प्रभवामहे भजम्हे भजम् भजम् भवामहे भरामहे भजम् भजमे भजम् यथा न यथा यथा नश्च पुरुषन् यथा नश्च

Bushdamish, Rambish, Rambush, Tandrame, Tame, Bushdamish, Rambish, Rambush, Tandrame, Tame, Bushdam, Bushdam, Rame, Asin, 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 As, yeah in love

ಶ್ರೀ ಮಂಜುನಾಥ ಸ್ವಾಮಿಯನ್ನು ಧರ್ಮದೇವಗಳನ್ನು ಪ್ರಾರ್ಥಿಸಿ ಇವತ್ತು ಪೂಜ್ಯ ರಾಮಚಂದ್ರದ ಶ್ರೀಗಳವರು ತಮ್ಮ ಶಿಷ್ಯವೃಂದ ಆಯ್ಕೆ ಮಾಡಿದಂಥ ಕೆಲವು ವ್ಯಕ್ತಿಗಳನ್ನೇ ಕಲಿಸಿದ್ದಾರೆ ವಿಶೇಷವಾಗಿ ಅನ್ನಪಾಠಗಳನ್ನು ಮತ್ತು ವಿದ್ವಾಂಸರ ಮೇಲೆ ಕಳಿಸಿದ್ದಾರೆ ಅವರು ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾದಂಥ ಅನುಗ್ರಹ ಹಾಕಿಟ್ಟ ಈಗ ದೈಹಿಕವಾಗಿ ಅವರು ಇಲ್ಲಿ ಕೂಡ ಮಾನಸಿಕವಾಗಿ ಅವರು ಇಲ್ಲೇ ಇದ್ದಾರೆ ನಮ್ಮ ಮಧ್ಯೆ ಇದ್ದಾರೆ ಅಂತ ನನಗೆ ಅವರು ಖಂಡಿತವಾಗಿ ಇವತ್ತು ಇಲ್ಲಿ ಇದ್ದಾರೆ ಈಗ ಈ ಕ್ಷಣದಲ್ಲಿ ಕೂಡ ಅವರು ಅಲ್ಲಿ ಕೂತು ಧರ್ಮಸ್ಥಳವನ್ನೇ ಸ್ಮರಣೆ ಮಾಡ್ತಾ ಇದ್ದಾರೆ ಅಂತ ನನಗೆ ಭಾಸವಾಗ್ತಾ ಹಾಗಾಗಿ ಅವರು ಇಲ್ಲಿ ರಾಮ ಕಥೆಯನ್ನು ಸಪ್ತಾಹವನ್ನು ಮಾಡಿದರು ರಾಮ ಕಥಾ ಸಪ್ತಾಹವನ್ನು ಮಾಡಿದರು ಆ ಸಂದರ್ಭದಲ್ಲಿ ನಾಮಕಥಾ ಸಪ್ತಾಹ ಮಾಡುವಾಗ ಬಹಳ ವಿಶೇಷವಾಗಿ ನಮಗೆ ಸಂತೋಷ ಆಗಿದ್ದು ಒಂದು ವಿಶೇಷವಾದ ಆಕರ್ಷಣೆ ಕೂಡ ಅದರಲ್ಲಿತ್ತು ಅವರು ನೋಡಲಿಕ್ಕೆ ಸಣ್ಣ ವಯಸ್ಸಿನ ಕೂಡ ಶಂಕರಾಚಾರ್ಯರ ಹಾಗೆ ವಿಶೇಷವಾದ ಜ್ಞಾನ ನೋಡಿದರು ಶಂಕರಾಚಾರ್ಯರು ಹೇಗೆ ವಯಸ್ಸಿನ ಸಣ್ಣದಾದರೂ ಕೂಡ ಜ್ಞಾನದಲ್ಲಿ ವೃದ್ಧರಿದ್ದರು ಹಾಗೆ ಇವರು ಕೂಡ ವಯಸ್ಸಿನ ಸಣ್ಣದಲ್ಲಿ ಜ್ಞಾನವಿದ್ದರು ಮತ್ತು ಎಲ್ಲ ರೀತಿಯಲ್ಲೂ ಕೂಡ ನಾಯಕತ್ವದ ಲಕ್ಷಣಗಳನ್ನು ಹೊಂದಿದರು ನಮ್ಮ ಕ್ಷೇತ್ರದಲ್ಲಿ ಹಾಗೆ ನಮ್ಮ ಹಾಗೆ ಆಗಿಯಾಗೆ ಕಣ್ಣಲ್ಲಿ ಬರ್ತಾ ಇರ್ತಾರೆ ಪ್ರಸಾದ ಕಳಿಸ್ತಾ ಇರ್ತಾರೆ ನಮಗೆ ನಾನು ಕೂಡ ಗೋಕರ್ಣಕ್ಕೆ ಹೋಗಿದ್ದೆ ಒಂದು ವರ್ಷ ಇದೆ ಒಂದು ವರ್ಷ ಆಗಿರ್ಬೇಕೀಗ ನಾನು ಗೋಕರ್ಣಕ್ಕೆ ಹೋಗಿದ್ದೆ ಅದಕ್ಕೆ ಅವಾಗ ಅವರು ತಾವೇ ಸುತ್ತ ಬಂದೆಲ್ಲ ಕ್ಷೇತ್ರದ ದರ್ಶನ ಮಾಡಿಸಿದರು ಕ್ಷೇತ್ರದ ವಿಷಯಗಳನ್ನೆಲ್ಲ ಹೇಳಿದರು ಸೂಕ್ಷ್ಮತೆಯೆಲ್ಲ ಹೇಳಿದರು ಇವತ್ತು ನಮಗೆ ಹೇಗೆ ಬಂದ ಅವರಿಗೂ ಒಂದು ಕಾಲದಲ್ಲಿ ಇದೇ ಇಲ್ಲಿ ಆಪತ್ತು ಬಂದಿತ್ತು ಮತ್ತು ನಾನಾ ರೀತಿಯ ಹಿಂಸೆ ಆಗಿದೆ ಹಾಗಾಗಿ ನಾವು ಕೂಡ ಅವರ ಬಗ್ಗೆ ಪ್ರಾರ್ಥನೆ ಮಾಡಿಕೊಂಡಿದ್ದೀರಲ್ಲಿ ಈಗ ನಾವು ಇಲ್ಲಿ ಈಗ ಈ ಸಂದರ್ಭದಲ್ಲಿ ಕರಗ್ತಾ ಇದೆ ಈಗ ಈಗೆಲ್ಲ ಕಷ್ಟ ಬೆಟ್ಟದ ಮೇಲೆ ನೀವು ಹಾಗೆ ಇನ್ನು ಕೆಳಗಿಳಿದ ಮೇಲೆ ನಿಲ್ಲೋದಲ್ಲೂ ಅದೇ ಬೆಟ್ಟದ ಮೇಲೆ ಇದ್ದ ನೀರು ಎಲ್ಲ ಕೆಳಗಿಳೀತಾ ಇದೆ ಜಾರ್ತಾ ಇದೆ ಕೆಳಗೆ ಬರ್ತಾ ಇದೆ ಅಂತಹ ಸಂದರ್ಭದಲ್ಲಿ ನೀವೆಲ್ಲರೂ ಬಂದು ಇಲ್ಲಿ ಆಶೀರ್ವಾದ ಮಾಡಿದ್ದೀರಿ ಆಮೇಲೆ ಬಂದು ಇಲ್ಲಿ ಬೇರೆ ಮಾಡಿದ್ದೀರಿ ಮತ್ತು ಪೂಜೆಯ ಆಶೀರ್ವಾದ ನೀವೆಲ್ಲ ಪರವಾಗಿ ಇಷ್ಟು ಜನ ಬಂದು ಇಲ್ಲಿ ತಲುಪಿದ್ದೀರಿ ಸಾಮಾನ್ಯ ವಿಷಯ ಅಲ್ಲ ಒಬ್ಬರಿಬ್ಬರು ಬರೋದು ಯಾವಾಗಲೂ ಇರುತ್ತೆ ಎರಡು ಜನ ಎಂಟು ಜನ ಬರ್ತಾರೆ ಅವರು ಬಂದು ಪ್ರಸಾದ ಪಟ್ಟು ಹೋಗ್ತಾರೆ ಅದರಲ್ಲಿ ಇಷ್ಟು ಜನ ಬಂದು ವಿದ್ವಂತರು ಬಂದು ವಿಶೇಷ ಕ್ಷೇತ್ರಕ್ಕೆ ಮಾಡಿ ನಾನು ತಮ್ಮ ಆರ್ಷಾ ಮತ್ತು ಹೇಮಾವತಿ ಅಮ್ಮ ಹೆಗಡೆ ವಿಷಯವಾಗಿ ಬಹಳ ಪ್ರೀತಿಯನ್ನು ತೋರಿಸಿ ಕಳುಹಿಸಿ ಆಶೀರ್ವಾದ ಮಾಡಿದ್ದಾರೆ ಅದಕ್ಕಾಗಿ ನಾನು ನಮ್ಮ ಕ್ಷೇತ್ರದ ಪೂಜ್ಯರಿಗೆ ವಿಶೇಷವಾದಂಥ ಗೌರವಗಳನ್ನು ಸಲ್ಲಿಸ್ತೇನೆ ಮತ್ತು ಅವರಿಗೆ ಅವರ ಆಶೀರ್ವಾದದಿಂದ ಇದು ಎಲ್ಲವನ್ನು ಎದುರಿಸುವಂಥ ಶಕ್ತಿ ನಮಗೆ ಕೊಟ್ಟಿದ್ದಾರೆ ಯಾವುದೇ ಸಂಕೋಚ ಮನಸ್ಸಲ್ಲಿಲ್ಲ ಯಾವುದೇ ಭಯ ಭೀತಿ ಮನಸ್ಸಲ್ಲಿಲ್ಲ ಏನೋ ಕಾಲದ ಅದಕ್ಕೆ ಸ್ವಲ್ಪ ಟೇಟ್ ನಮಗೆ ಹಿಂಸೆ ಮಾಡಿದ್ದಾರೆ ಆದರೆ ಹಿಂಸೆ ಅವರು ಹೇಳಿದಾಗ ರಾಮಾಯಣದ ಕಥೆಯಲ್ಲಿ ಕೇಳಿದಾಗ ಹಿಂಸೆ ಮರುಗಾಗುತ್ತೆ ಆದರೆ ನನಗೆ ಮೊನ್ನೆ ಒಬ್ಬ ವಿದ್ವಾಂಸರು ಬಂದು ಹೇಳಿದರು ರಾಮಾಯಣದಲ್ಲಿ ರಾಮನಿಗೆ ಹಿಂಸೆ ಆದಾಗ ರಾವಣ ಸುಖವಾಗಿದ್ದ ಕಡೆಗೆ ಅವರು ಸತ್ತ ಆದರೆ ಅವನು ಅಷ್ಟು ವರ್ಷ ಸುಖ ಅನುಭವಿಸಿದ್ದ ರಾಮ ಕಷ್ಟ ಪಡ್ತಿದ್ದಾನಂತರೂ ಕೂಡ ಜೀವನದಲ್ಲಿ ಕಷ್ಟಪಟ್ಟಿದ್ದಾರೆ ಕೊನೆಗೆ ನಮಗೆ ಸಿಗ್ಬೋದು ಕೊನೆಗೆ ನಮ್ಮ ಹೆಸರು ಶಾಶ್ವತ ಬೆಳಿಬೋದು ಆದರೆ ಈ ಎಲ್ಲ ರೀತಿಯಲ್ಲಿಯೂ ಕೂಡ ಅವರು ಮಾಡಿರುವಂಥ ಈ ಅನುಗ್ರಹ ವಿಶೇಷವಾಗಿದ್ದು ಅವರ ಅನುಗ್ರಹದಿಂದ ಎಲ್ಲ ಕಷ್ಟಗಳು ಪಾರಾಗಲಿ ಮತ್ತು ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ನಾನು ಕೂಡ ನಂಜನ ಸ್ವಾಮಿಯನ್ನು ಪ್ರಾರ್ಥಿಸಿ ಅವರ ಅನುಗ್ರಹ ನಿಮ್ಮ ಮೂಲಕ ದೊರಕಿದ್ದಾಗ ತುಂಬ ಸಂತೋಷಪಡ್ತದೆ ನೀವೆಲ್ಲರೂ ಇಲ್ಲಿ ಭೋಜನ ಸ್ವೀಕಾರ ಮಾಡಿ ಹೋಗಬೇಕು ಸ್ವಾಮಿ ದರ್ಶನ ಮನೆ ಭೋಜನ ಸ್ವೀಕಾರ ಮಾಡಿ ಹೋಗಬೇಕು ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೆ ನನ್ನ ಪ್ರಣಾಮಗಳನ್ನು ನಿಮ್ಮ ಮೂಲಕ ಇಲ್ಲಿಂದಲೇ ಸಲ್ಲಿಸ್ತೇನೆ ಮತ್ತು ನೀವೆಲ್ಲರೂ ಇಲ್ಲಿ ಆಹಾರ ಸ್ವೀಕಾರ ಮಾಡಿ ಹೋಗುವುದು ನಿಮ್ಮೆಲ್ಲರೂ ಕೇಳ್ತೇನೆ ಎಲ್ಲರ ಪರವಾಗಿ ಎಲ್ಲರ ಪರವಾಗಿ ಅದು ಜಗತ್ತೆ ಸಣ್ಣ ಕಮ್ಮಿ Brega. ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ